ನಿಮ್ಮ ತಪ್ಪುಗಳನ್ನು ಮರೆತು ಬಿಡಿ, ಆದರೆ ಪಾಠಗಳನ್ನು ನೆನಪಿಡಿ. ಸಮಯವನ್ನು ಯಾರೂ ವಿರೋಧಿಸಲು ಸಾಧ್ಯವಿಲ್ಲ. ಅದರ ಅಮಲು ಕೆಲವೊಮ್ಮೆ ನಮ್ಮ ಅಹಂಕಾರವನ್ನು ಸಹ ಛಿದ್ರಗೊಳಿಸುತ್ತದೆ. ನಮ್ಮ ಭವಿಷ್ಯದ ಕಲ್ಪನೆಗಳು ಎಷ್ಟು ಆಧಾರರಹಿತವಾಗಿವೆ ಎಂಬುದನ್ನು ಪ್ರದರ್ಶಿಸುವ ಒಂದು ಘಟನೆ ಮಾತ್ರ ಸಂಭವಿಸುತ್ತದೆ. ಜನರು ಏಕೆ ಕಾಳಜಿ ವಹಿಸುವುದಿಲ್ಲ ಎಂಬುದು ಮುಖ್ಯವಲ್ಲ, ನಮಗೆ ಭರವಸೆ ಏಕೆ ಇದೆ ಎಂಬುದು ಮುಖ್ಯ ವಿಷಯ. ಜೀವನವು ಸಮಯದ ಹರಿವಿನಲ್ಲಿ ಹರಿಯುತ್ತದೆ. ಇಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯು ಒತ್ತಡಕ್ಕೊಳಗಾಗುತ್ತಾನೆ. ದೋಣಿಯಲ್ಲಿ ರಂಧ್ರವಿದೆ ಎಂದು ನೋಡದೆ ನಾವು ನೀರನ್ನು ದೂಷಿಸುತ್ತೇವೆ. ಪ್ರತಿಯೊಂದು ಆಕರ್ಷಣೆಗೂ ಯಾವುದೇ ಆದರ್ಶ ಪತನದಿಂದ ನಿಲ್ಲದವರು. ನನ್ನ ಸಂತೋಷದಲ್ಲಿ ನಾನು ಆಹ್ವಾನಿಸಿದವರು ನನ್ನವರು ಮತ್ತು ನನ್ನ ದುಃಖದಲ್ಲಿ ನನ್ನ ಬಳಿಗೆ ಬಂದವರಿಗೆ ನಾನು ಅವರಿಗೆ ನನ್ನವಳಾಗಿದ್ದೇನೆ. ಕನ್ನಡಿ ವಜ್ರಕ್ಕೆ ಮೃದುವಾಗಿ ಹೇಳಿತು, ನಾನು ನಿನಗಿಂತ ಕಡಿಮೆ ಮೌಲ್ಯಯುತವಾಗಿದ್ದರೂ ನಿನ್ನನ್ನು ಧರಿಸಿದ ನಂತರ ಜನರು ನನ್ನನ್ನು ಹುಡುಕುತ್ತಾರೆ ಎಂಬುದು ಖಚಿತ. ಗುಲಾಬಿಯಂತೆ ಇಲ್ಲದಿದ್ದಕ್ಕಾಗಿ ಜಗತ್ತು ನಿನ್ನನ್ನು ಶಪಿಸುತ್ತದೆ. ಆದರೆ ಚಿಂತಿಸಬೇಡಿ, ಅಲಂಕಾರಕಾರರು ತಮ್ಮ ಮನೆಗಳನ್ನು ಪಾಪಾಸುಕಳ್ಳಿಯಿಂದ ಅಲಂಕರಿಸಬಹುದು. ಪದಗಳು ಸಾಂದರ್ಭಿಕವಾಗಿ ಕುಟುಕುತ್ತವೆ. ಯಾರೊಬ್ಬರ ಮೌನ ನಿಮ್ಮನ್ನು ಮೌನಗೊಳಿಸಿದರೆ ಜಾಗರೂಕರಾಗಿರಿ. ಎಲ್ಲರಿಗೂ ಎಲ್ಲವನ್ನ ಹೇಳುವುದು ಬುದ್ಧಿವಂತಿಕೆಯಲ್ಲ. ಕೆಲವು ವಿಷಯಗಳನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳುವುದು ಉತ್ತಮ. ಜೀವನವು ನನಗೆ ಜೀವ ನೀಡಿದೆ. ಕೆಲವು ವಿಷಯಗಳನ್ನು ತೆಗೆದುಕೊಂಡು ಕೆಲವನ್ನ ನೀಡಿದೆ. ಇದು ನನಗೆ ಕಲಿಸಿಕೊಟ್ಟಿದೆ, ಎಲ್ಲವೂ ನಿಮ್ಮದಲ್ಲ ಮತ್ತು ಎಲ್ಲವೂ ನಿಮಗಾಗಿ ಅಲ್ಲ. ಇದು ನಾನು ನಿಮಗೆ ಕಲಿಸಿದ ಪಾಠ. ನೀವು ಯಾರನ್ನಾದರೂ ಕೆಳಗಿಳಿಸಿ ಗೆಲ್ಲಲು ಪ್ರಯತ್ನಿಸಿದರೆ ನೀವು ಈಗಾಗಲೇ ಸೋತಿದ್ದೀರಿ. ಅದು ಟೇಪ್ ಆಗಿರಲಿ ಅಥವಾ ಸಂಬಂಧವಾಗಿರಲಿ, ಅದನ್ನು ತುಂಬ ಸೊಗಸಾಗಿ ಬಿಟ್ಟುಬಿಡಿ. ಮರಳಿ ಪಡೆಯಲು ಪ್ರಯತ್ನಿಸುವಾಗ ನಿಮಗೆ ಗೀರು ಬರುವುದಿಲ್ಲ. ಸಂಬಂಧಗಳ ಸರಮಾಲೆ ಮುರಿದಾಗ ಅದು ಮತ್ತೆ ಸಂಪರ್ಕಗೊಂಡಾಗ ಚಿಕ್ಕದಾಗುತ್ತದೆ, ಏಕೆಂದರೆ ಭಾವನೆಗಳ ಸರಮಾಲೆಯಲ್ಲಿ ಕೆಲವು ಮುತ್ತುಗಳಿವೆ ಮತ್ತು ಅವು ಚದುರಿದ ನಂತರ ಅವು ಚದುರಿ ಹೋಗುತ್ತವೆ. ನಿಮ್ಮ ಕೆನ್ನೆಗಳ ಕೆಳಗೆ ಹರಿಯುವ ಕಣ್ಣೀರು ಯಾವಾಗಲೂ ಕಣ್ಣೀರು ಅಲ್ಲ. ಅವು ಕಾಗದವನ್ನು ಅಥವಾ ಎಲ್ಲವನ್ನೂ ವ್ಯಕ್ತಪಡಿಸಬಹುದಾದ ವ್ಯಕ್ತಿಯನ್ನು ಕಂಡುಹಿಡಿದ ಪದಗಳಾಗಿವೆ. ಅನೇಕ ಗುಣಗಳನ್ನು ಹೊಂದಿದ್ದರೂ ಒಂದು ಸಣ್ಣ ನ್ಯೂನತೆಯು ಎಲ್ಲವನ್ನೂ ನಾಶ ಮಾಡಬಹುದು. ದೋಣಿಯಲ್ಲಿ ಸಣ್ಣ ರಂಧ್ರ ರೂಪುಗೊಂಡಾಗ ಏನಾಗುತ್ತದೆ ನಿಮಗೆ ತಿಳಿದಿದೆಯೇ? ಜೀವನದಲ್ಲಿ ಅಡೆತಡೆಗಳು ಬಾಗಿಲುಗಳನ್ನು ಮುಚ್ಚುವುದಿಲ್ಲ, ಆದರೆ ಹೊಸದನ್ನು ಹೇಗೆ ತೆರೆಯುವುದು ಎಂದು ನಿಮಗೆ ತಿಳಿದಿದೆಯೇ ಎಂದು ನೋಡಿ. ನೀವು ಸಮಯಕ್ಕೆ ನಿಮ್ಮನ್ನು ನೋಡಿಕೊಳ್ಳದಿದ್ದರೆ ಸಮಯವು ತನ್ನದೇ ಆದ ರೀತಿಯಲ್ಲಿ ನಿಮ್ಮನ್ನು ನೋಡಿಕೊಳ್ಳುತ್ತದೆ ಮತ್ತು ಅದು ಸಾಮಾನ್ಯವಾಗಿ ನೋವಿನಿಂದ ಕೂಡಿರುತ್ತದೆ.
ಅಗತ್ಯಗಳು ಎಂದಿಗೂ ಮುಗಿಯುವುದಿಲ್ಲ. ಅದಕ್ಕಾಗಿಯೇ ಶಾಂತಿಯನ್ನು ನಿಮ್ಮ ಅಗತ್ಯವನ್ನಾಗಿ ಮಾಡಿಕೊಳ್ಳಿ. ಆಸೆಗಳನ್ನು ಮಿತಿಗೊಳಿಸಲು ಕಲಿಯಿರಿ, ಏಕೆಂದರೆ ಆಸೆಗಳು ಸಾಗರದಂತೆ ಎಂದಿಗೂ ಶಾಂತಿಯನ್ನು ತರುವುದಿಲ್ಲ. ಅವು ಹೆಚ್ಚು ಅಲೆಗಳನ್ನು ಎಬ್ಬಿಸುತ್ತವೆ. ದಿನದ ಕೊನೆಯಲ್ಲಿ ನೀವು ಏನಾದರೂ ಒಳ್ಳೆಯದನ್ನು ಮಾಡಿದ್ದೀರಿ ಎಂದು ನಿಮಗೆ ಅನಿಸಿದಾಗ ಅದು ತುಂಬ ಸಾಂತ್ವನ ನೀಡುತ್ತದೆ. ಪ್ರತಿದಿನ ಏನಾದರೂ ಒಳ್ಳೆಯದನ್ನು ಮಾಡುತ್ತಲೇ ಇರಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ ಮತ್ತು ನಗುತ್ತಾ ಇರಿ. ಧನ್ಯವಾದಗಳು.